ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕೋದು, ಹಣ ಮಾಡ್ಕೊಳ್ಳೋದು. ಹೆಂಗಿದ್ದಾನೆ ಹುಡುಗ? ಸೂಪರ್ ಅಲ್ವಾ? ಸ್ಮಾರ್ಟ್ ಅಲ್ವಾ? ಈ ಹುಡುಗ ಬಂದ್ಬಿಟ್ಟು ಧ್ರುವ್ ರಾಠಿ, ಯೂಟ್ಯೂಬ್ ಬ್ಲಾಗರ್. ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕೋದು, ಹಣ ಮಾಡ್ಕೊಳ್ಳೋದು ಅವರ ಉದ್ಯೋಗ ಅದು. ಈತ ಒಂದು ವಿಡಿಯೋದಲ್ಲಿ ಕ್ರಿಪ್ಟೋ ಕರೆನ್ಸಿಯನ್ನ ಪ್ರಮೋಟ್ ಮಾಡ್ದ. ಫ್ರೀಯಾಗಿ ಏನಾದ್ರು ಮಾಡಿದ್ನಾ? ಇಲ್ಲ ಬಾಸ್, ಅದಕ್ಕೂ ಹಣ ತಗೊಂಡಿದ್ದಾನೆ ಆ ಕಂಪ್ನಿ ಕಡೆಯಿಂದ. ಧ್ರುವ್ ರಾಠಿ ಇನ್ಫಾರ್ಮೇಶನ್ ಪಕ್ಕಾ ಇರುತ್ತೆ ಅಂತ ಹೇಳ್ಬಿಟ್ಟು ಇವನ ಫಾಲೋವರ್ಸ್ ಏನ್ ಮಾಡಿದ್ರು, ಇವ್ ಹೇಳಿದಕ್ಕೆ ಈ ಒಂದು ಕ್ರಿಪ್ಟೋ ಕರೆನ್ಸಿಯನ್ನ ಖರೀದಿ ಕೂಡ ಮಾಡಿದ್ರು. ಆಗಿದ್ದೇನು, ಈ ಕ್ರಿಪ್ಟೋ ಕರೆನ್ಸಿ ಅವರು ಎಲ್ಲರಿಗೂ ಲಾಸ್ ಮಾಡಿಬಿಟ್ರು. ನಂತರ ಆಗಿದ್ದೇನು, ಈ ಯಪ್ಪ ಧ್ರುವ್ ರಾಠಿ ತನ್ನ ವಿಡಿಯೋನ ಪ್ರೈವೇಟ್ ಮಾಡ್ಕೊಂಡ್ಬಿಟ್ರು, ಯಾರಿಗೂ ಕಾಣಿಸ್ಬಾರ್ದು ಅಂತ ಹೇಳ್ಬಿಟ್ಟು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಧ್ರುವ್ ರಾಠಿ ಹಣ ಮಾಡ್ಕೊಂಡ, ಫಾಲೋವರ್ಸ್
ಚೊಂಬು ಚೊಂಬು ಖಾಲಿ ಚೊಂಬು.
ಹೌದು ಚಂಬ್ ಹಿಡ್ಕೊಂಡ್ರು. ಇಂಡಿಯನ್ ಗೌರ್ಮೆಂಟ್ ಇವನ ಕೆಲವೊಂದು ಭಾರತ ವಿರೋಧಿ ಮತ್ತೆ ಸುಳ್ಳು ಪ್ರಚಾರಗಳಿರುವಂಥ ವಿಡಿಯೋಗಳನ್ನ ಬ್ಯಾನ್ ಮಾಡಿಸಿದೆ. ಧ್ರುವ್ ರಾಠಿ ಒಡೆಯ ಕೇಜ್ರಿವಾಲ್ ಇವನ ಫಾಲ್ಸ್ ಇನ್ಫಾರ್ಮೇಶನ್ ಇಂದಾಗಿ ಕೋರ್ಟಲ್ಲಿ ಕ್ಷಮೆ ಕೂಡ ಕೇಳಬೇಕಾಯಿತು. ಹಿಂದೂ ಧರ್ಮದ ವಿರುದ್ಧ, ಮೋದಿ ವಿರುದ್ಧ ವಿಡಿಯೋಗಳನ್ನ ಮಾಡಿಕೊಂಡು ದೊಡ್ಡ ಸಂಖ್ಯೆಯ ಒಂದು ಫಾಲೋವರ್ಸ್ ಅನ್ನ ರೆಡಿ ಮಾಡ್ಕೊಂಡಿದ್ದಾನೆ. ಈತನ ಸುಳ್ಳು ಮಾಹಿತಿಗಾಗಿ ಡಾಬರ್ ಕಂಪ್ನಿಯವರು ಧ್ರುವ್ ರಾಠಿ ವಿರುದ್ಧ ಕೇಸ್ ಮಾಡಿಸ್ಬಿಟ್ಟು ಇವನ ವಿಡಿಯೋವನ್ನ ಎಡಿಟಿಂಗ್ ಕೂಡ ಮಾಡಿಸಿದ್ದಾರೆ. ಇವನು ಬುದ್ಧಿ ತಿಳ್ಕೋಬೇಕಾದ್ರೆ ಈ ಒಂದು ವಿಡಿಯೋ ನೋಡಿ.
हाईवेज बनाने पर हमारी सरकार ऑलमोस्ट दो लाख करोड़ रुपए खर्च करती है, जबकि इस आर्टिकल को देखिए, एन एफ एच एस सर्वे के अनुसार सिर्फ आठ परसेंट इंडियन परिवारों के पास गाड़ियां हैं। पचास परसेंट लोग हमारे देश में अभी भी साइकिलों का, बाइक्स का या स्कूटर्स का इस्तेमाल करते हैं। सिर्फ आठ परसेंट लोगों के फायदे के लिए यहाँ पर क्यों पैसा खर्च किया जा रहा है? इससे बेहतर है इस पैसे को एजुकेशन में लगाया जाए। वैसे भी इतने बड़े बड़े हाईवेज बनाना और ये कार बेस्ड इंफ्रास्ट्रक्चर बनाना हमारे शहरों में, मैं इसके सख्त खिलाफ रहा हूं।
और अभी तो रुको, क्लाइमैक्स अभी बाकी है।
अगर किसी भी राज्य में एक्सप्रेस वे का जाल बिछा हुआ है, उस राज्य को आगे बढ़ने से कोई नहीं रोक सकता है। और बिहार को जो कहा जाता है ना कि आगे बढ़ेगा आगे बढ़ेगा, यहाँ पे लॉजिस्टिक कॉस्ट अट्ठारह परसेंट है। मतलब एक सामान जो भी आप यूज करते हैं ना, उसमें अट्ठारह परसेंट पैसा केवल उसके ट्रांसपोर्टेशन का लगा है, जबकि दुनिया का कोई भी देश जो विकसित है उसका लॉजिस्टिक परसेंट आठ परसेंट से ज्यादा नहीं होता है। तो हमारे बिहार में जो महंगाई है वो दस परसेंट तो फालतू है, पच्चीस पच्चीस परसेंट तक का बिहार का ऑन एन एवरेज बीस परसेंट लॉजिस्टिक कॉस्ट है बिहार का, कई जगहों पे तो पच्चीस परसेंट। हम लोग जो आपको जो दे रहे हैं लोग पैसा, उसका दस परसेंट तो फालतू दे रहे हैं लोग, किस चीज का? लॉजिस्टिक कॉस्ट का। रीजन क्या है कि गांधी सेतु पे ट्रक वाला जाम में फंसा है दस दिन। क्या अगर कोई बड़ी कंपनी आएगी ना, सबसे पहले देखती है लॉजिस्टिक कॉस्ट कितना है, कहिएगा दस परसेंट से ज्यादा उठ के चल जाएगा यहाँ पे। यहाँ कितना परसेंट है? एवरेज है बीस। एवरेज का मतलब होता है वो हाई वैल्यू नहीं है, वो हाई और लो के बीच एवरेज। अब कहीं कंपनी क्यों नहीं आ रही है? हाँ, कंपनी का मालिक सी ई ओ जाम में फसल लगा, गांधी सेतु चल नहीं सकते नहीं।
ಇವನಿಗೆ ಹೈವೇಗಳಿಂದ ದೇಶಕ್ಕೆ ಏನ್ ಲಾಭ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಐಷಾರಾಮಿ ಕಾರಿಗೋಸ್ಕರ ಈ ಒಂದು ಹೈವೇ ಇರೋದು ಅಂತ ಹೇಳ್ಬಿಟ್ಟು ತಪ್ಪು ಮಾಹಿತಿ ನೀಡ್ತಾ ಇದ್ದಾನೋ ಅಥವಾ ಬುದ್ಧಿ ಇಲ್ಲದೆ ಹೇಳ್ತಾ ಇದ್ದಾನೋ ಗೊತ್ತಿಲ್ಲ. ಅದಕ್ಕಾಗಿ ಅವನು ಆಂಟಿ ನ್ಯಾಷನಲ್ ಅಂತ ಹೇಳ್ಬಿಟ್ಟು ಹೆಸರು ತಗೊಂಡಿರುವಂಥದ್ದು ಪ್ರಿಂಟ್ ಮೀಡಿಯಾದ ಆರ್ಟಿಕಲ್ ಅನ್ನ ತೋರಿಸ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ದಾನೆ. ಹೈವೇ ಚೆನ್ನಾಗಿದ್ರೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕಡಿಮೆ ಆಗುತ್ತೆ. ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕಡಿಮೆ ಆದ್ರೆ ಎಲ್ಲ ವಸ್ತುಗಳ ಮೇಲೆ ಕೂಡ ಬೆಲೆ ಕಡಿಮೆ ಆಗುತ್ತೆ. ಈ ಒಂದು ವಿಷಯನೇ ಗೊತ್ತಿಲ್ಲ ಈ ಧ್ರುವ್ ರಾಠಿಗೆ. ಭಾರತ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಜರ್ಮನಿಗೆ ಹೋಗಿ ಸೆಟ್ಲ್ ಆಗಿದ್ದಾನೆ. ಭಾರತದಲ್ಲಿ ಇದ್ಕೊಂಡು ಭಾರತನ ಸರಿ ಮಾಡಬಹುದಾಗಿತ್ತಲ್ವಾ, ಯಾಕೆ ಜರ್ಮನಿಗೆ ಓಡೋದ? ಇಂಥ ಕಾಮಿಡಿ ಪೀಸ್ ಧ್ರುವ್ ರಾಠಿ ವಿಡಿಯೋ ತಗೊಂಡ್ಬಿಟ್ಟು ನ್ಯೂಸ್ ಮಾಡುವಷ್ಟು ಕಳಪೆ ಹೋಗ್ಬಿಡ್ತಾ ಬಿ ಟಿವಿ. ಆದ್ರೂ ಈ ಪುಣ್ಯಾತ್ಮ ಏನ್ ಹೇಳಿದಾನೆ ನೋಡುವ.
एक ऐसी ही कंपनी है हर्बालाइफ, जो कि एक मल्टी लेवल मार्केटिंग मॉडल का भी इस्तेमाल करती है। दो हज़ार सोलह में अमेरिकन गवर्नमेंट के फेडरल ट्रेड कमीशन ने हर्बालाइफ पर एक कोर्ट केस किया था। यह कहा कि इन्होंने लोगों को बेवकूफ बनाया कि इनका सामान बेचकर पैसे कमाए जा सकते थे। हर्बालाइफ को दो सौ मिलियन डॉलर्स पे करने पड़े कॉम्पनसेशन के तौर पर। कंपनी ने यह भी एग्री किया कि वो फंडामेंटली अपना बिजनेस मॉडल रिस्ट्रक्चर करेंगी ताकि इन्हें एम एल एम या पिरामिड स्कीम की तरह ना लेबल किया जा सके।
ಹೌದು, ಎಫ್ ಟಿ ಸಿ herbalife ಮೇಲೆ ಮೊಕದ್ದಮೆ ಹಾಕಿತ್ತು. ಎಫ್ ಟಿ ಸಿ ಅಮೆರಿಕದ ಗ್ರಾಹಕರ ಹಕ್ಕು ರಕ್ಷಣೆ ಮಾಡುವಂತಹ ಒಂದು ಇಂಡಿಪೆಂಡೆಂಟ್ ಸಂಸ್ಥೆ. ಇದು ಹರ್ಬಲೈಫ್ನ ಆ ಬಿಸ್ನೆಸ್ ಮಾಡೆಲ್ನಲ್ಲಿರುವಂತಹ ಲೋಪದೋಷಗಳ ಮೇಲೆ ಕೇಸ್ ಹಾಕಿತ್ತು. ಅದಕ್ಕಾಗಿ ಗ್ರಾಹಕರಿಗೆ ರೀಫಂಡ್ಗಳನ್ನು ಕೊಟ್ಟಿದೆ. ರೀಫಂಡ್ ಜೊತೆಗೆ ತನ್ನ ಏನು ಬಿಸ್ನೆಸ್ ಮಾಡೆಲ್ನಲ್ಲಿ ಮಿಸ್ಟೇಕ್ಗಳಿದ್ದಾವೆ, ಆ ಮಿಸ್ಟೇಕ್ಗಳನ್ನು ಸರಿ ಮಾಡ್ಕೊಳ್ತಾ ತುಂಬಾ ಫಾಸ್ಟ್ ಆಗಿ ಬೆಳೀತಾ ಬಂದ್ಬಿಟ್ಟಿದೆ. ಎಕ್ಸಾಂಪಲ್, ಎಲ್ ಐ ಸಿ ಮೇಲೆ ಕೂಡ ಬಹಳಷ್ಟು ಕೇಸ್ ಆಗಿದ್ದಾವೆ. ಎಲ್ ಐ ಸಿ ತನ್ನ ಪಾಲಿಸಿಗಳಲ್ಲಿರುವಂಥ ಮಿಸ್ಟೇಕ್ ಅನ್ನ ಸರಿ ಮಾಡ್ಕೊಳ್ತಾ ಇವತ್ತು ಜನರಿಗೆ ಒಳ್ಳೆ ಸೇವೆ ನೀಡ್ತಾ ಇಲ್ವಾ? ಸೇಮ್ ಇದೇ ರೀತಿ ಬಾಸ್ ಇದು. ಹರ್ಬಲೈಫ್ ಪ್ರಾಡಕ್ಟ್ಗಳು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲೂ ಕೇಸ್ ಆಗಿಲ್ಲಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ವಿಚಾರ.
लाइफ के प्रोडक्ट्स को देखते हैं। यह है इसके एक मील रिप्लेसमेंट शेक की इंग्रेडिएंट लिस्ट। पैकेजिंग देखकर लगेगा कि ये बड़ा ही हेल्दी और न्यूट्रिशियस प्रोडक्ट है।
शाबाश बेटा, बहुत बढ़िया।
पहले नंबर पर सोय प्रोटीन आइसोलेट, जो कि ठीक है, लेकिन दूसरे नंबर पर फ्रुक्टोस। फ्रुक्टोस यानी शुगर।
रुको जरा, सबर करो, बोला धक्का मुक्की नहीं करने का, आराम से लेने का। हाँ।
ಶುಗರ್ ಅಂದ ಕೂಡಲೇ ಏನು ಬರುತ್ತೆ ಕಣ್ಮುಂದೆ? ಬಹಳಷ್ಟು ಜನರಿಗೆ ಬರುವಂಥದ್ದು ಈ ಒಂದು ಚಿತ್ರ. ಸೊ ಇದಕ್ಕೊಂದೇ ಶುಗರ್ ಅನ್ನಲ್ಲ.
Fructose, also known as fruit sugar, is a simple sugar that occurs naturally in fruits, vegetables, and honey.
Fructose ಅಂದ್ರೆ ಹಣ್ಣು ಹಂಪಲು ತರಕಾರಿಗಳಲ್ಲಿರುವಂತಹ ಒಂದು ಸಿಹಿತನ. ಇದನ್ನೇ ಇಂಗ್ಲಿಷ್ನಲ್ಲಿ ಶುಗರ್ ಅಂತ ಕೂಡ ಹೇಳ್ತಾರೆ. ನೂರು ಗ್ರಾಂ ಚಿಕ್ಕುದಲ್ಲಿ ಹದಿನಾಲ್ಕು ಗ್ರಾಂ ಶುಗರೇ ಇರುತ್ತೆ. ಕಲ್ಲಂಗಡಿಯಲ್ಲಿ ಆರು ಗ್ರಾಂ ಇರುತ್ತೆ. ದ್ರಾಕ್ಷಿಯಲ್ಲಿ ಹದಿನಾರು ಗ್ರಾಂ ಇರುತ್ತೆ. ಹೀಗೆ ಒಂದೊಂದು ಹಣ್ಣು ಹಂಪಲು ತರಕಾರಿಗಳಲ್ಲಿ ಬೇರೆ ಬೇರೆ ಪ್ರಮಾಣದ ಶುಗರ್ಗಳು ಇರ್ತವೆ. ಮೊದಲೇ ಹೇಳ್ದಾಗೆ ಧ್ರುವರಾಟಿ ಬುದ್ಧಿ ಇರೋದು ಇಷ್ಟೇ. ಫ್ರೂಕ್ಟೋಸ್ ಅಂದ್ರೆ ಏನಂತ ಹೇಳ್ಬಿಟ್ಟು ಈ ಮನುಷ್ಯಂಗೆ ಗೊತ್ತಿಲ್ಲ, ಆದ್ರೂ ವಿಡಿಯೋ ಮಾಡ್ತಾ ಇದ್ದಾನಲ್ಲ ಇವ. ಶುಗರ್ನಲ್ಲಿ ಟೂ ಟೈಪ್ಸ್, ಒಂದು ಆರ್ಟಿಫಿಷಿಯಲ್ ಮತ್ತೆ ಒಂದು ನ್ಯಾಚುರಲ್. ಆರ್ಟಿಫಿಷಿಯಲ್ ಯಾವಾಗಲೂ ಚೀಪ್ ರೇಟ್ನಲ್ಲಿ ಸಿಗುತ್ತೆ, ಬಟ್ ನ್ಯಾಚುರಲ್ ಬೇಸ್ಡ್ ಏನುಂಟು ಯಾವಾಗಲೂ ತುಂಬ ಕಾಸ್ಟ್ಲಿ. ಹರ್ಬಲ್ ಲೈಫ್ನ ಉದ್ದೇಶ ಏನು? ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು. ಆ ಒಂದು ಕಾರಣದಿಂದ ರೇಟ್ನ ಬಗ್ಗೆ ಯೋಚನೆ ಮಾಡದೆ ಇಂತಹ ಫ್ರೂಕ್ಟೋಸ್ ಅನ್ನ ಹಾಕಿ ಕೊಡ್ತಾ ಇರೋದು. ಹರ್ಬಲ್ ಲೈಫ್ ಜನರಿಗೆ ಒಳ್ಳೆಯದನ್ನೇ ಕೊಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ನ್ಯಾಚುರಲ್ ಬೇಸ್ ಆಗಿರುವಂತಹ ಶುಗರ್ ಅಥವಾ ಫ್ರೂಕ್ಟೋಸ್ ಅನ್ನೇ ಹಾಕೊಟ್ಟಿದೆ. ಇದೇ ರೀಸನ್ಗಾಗಿ ಹರ್ಬಲ್ ಲೈಫ್ನ ಪ್ರಾಡಕ್ಟ್ಗಳು ಕಾಸ್ಟ್ಲಿ. ತೂಕ ಇಳಿಸ್ಬೇಕು ಅಂತ ಹೇಳ್ಬಿಟ್ಟು ಶುಗರ್ ಅನ್ನ ಕಂಪ್ಲೀಟ್ ಆಗಿ ಬಿಟ್ರೆ ಯಾವ್ಯಾವ ರೀತಿಯ ಒಂದು ಆರೋಗ್ಯದ ಸಮಸ್ಯೆ ಬರುತ್ತೆ ಫಸ್ಟ್ ಅದನ್ನು ತಿಳ್ಕೊಬೇಕು.
Hypoglycemia is a condition that occurs when blood sugar levels drop too low. It can affect people with diabetes, or it can be caused by other conditions. Symptoms: shakiness, sweating, dizziness, hunger, heart palpitations, fatigue, blurred vision, confusion, headache, and nausea. Causes: diabetes, certain medications, hot and humid weather, sudden schedule changes, high altitudes, puberty, menstruation, drinking too much alcohol, and malnutrition.
ಇಂಥ ವಿಷಯ ಧ್ರುವ ರಾಠಿಗೆ ಗೊತ್ತಿಲ್ಲ, ಅದಕ್ಕೆ ಇಂಥ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದಾನೆ. ಅದನ್ನ ಜನರು ನೋಡ್ತಾ ಇದ್ದಾರೆ, ಎಂಜಾಯ್ ಕೂಡ ಮಾಡ್ತಾ ಇದ್ದಾರೆ.
न्यूट्रिशनल इंफॉर्मेशन में जाकर देखो, सौ में से चौबीस ग्राम तो सिर्फ चीनी डली हुई है।
एक बात तो हम आपसे कहना भूल ही गए।
ಹೌದು, ಧ್ರುವ ರಾಠಿ ಒಂದು ವಿಷಯ ಹೇಳೋದನ್ನೇ ಮರ್ತ್ಬಿಟ್ನಾ ಅಥವಾ ಮುಚ್ಚಿಟ್ನಾ? ಧ್ರುವ್ ಹೇಳಿದ ಹಾಗೆ ಇಪ್ಪತ್ತೈದು ಗ್ರಾಮ್ ಒಂದು ಶೇಕ್ನಲ್ಲಿ ಇರಲ್ಲ. ಒಂದು ಶೇಕ್ನಲ್ಲಿ ಆರು ಗ್ರಾಮ್ ಶುಗರ್ ಇರುತ್ತೆ. ಆರು ಗ್ರಾಮ್ ಅಂದ್ರೆ ಎಷ್ಟು? ಒಂದ್ಸತ ಕಂಪೇರ್ ಮಾಡಿ ನೋಡುವ. ಈ ಒಂದು ಚಿತ್ರ ನೋಡಿ, ಒಂದು ರೂಪಾಯಿ ಕಾಯಿನ್ಗೂ ಆರು ಗ್ರಾಮ್ ಶುಗರ್ಗೂ ಇರುವಂಥ ವ್ಯತ್ಯಾಸ ಎಷ್ಟು? ಇನ್ನು ಬಿ ಟಿ ವಿ ಹೇಳ್ತಾ ಇರೋದೇನು, ಶುಗರ್ ತಿಂದ್ರೆ ಲಿವರ್ ಹೋಗುತ್ತೆ. ಆ್ಯಪಲ್ನಲ್ಲಿ ಇಪ್ಪತ್ತೈದು ಗ್ರಾಮ್ನಷ್ಟು ಶುಗರ್ ಇರುತ್ತೆ. ಯಾರ್ಯಾರು ಆ್ಯಪಲ್ ತಿಂದಿದ್ರಿ ಒಂದ್ಸತ ಲಿವರ್ ಟೆಸ್ಟ್ ಮಾಡಿಸ್ಕೊಡ್ರಪ್ಪ, ಮತ್ತೆ ಹೋಗಿರ್ಬೋದು. ಬಿ ಟಿ ವಿ ಹೇಳ್ತಾ ಉಂಟಲ್ಲ. ಈ ಕ್ಲಿಪ್ ಒಂದ್ಸತ ನೋಡುವ.
According to the American Heart Association, adults should consume no more than thirty-six grams, nine teaspoons, of added sugar per day for men and twenty-five grams, six teaspoons, for women. This translates to limiting added sugar to less than ten percent of your total daily calorie intake.
S, ವಯಸ್ಕ ಪುರುಷರು ದಿನಕ್ಕೆ ಮೂವತ್ತಾರು ಗ್ರಾಮ್ನಷ್ಟು ಮತ್ತೆ ಲೇಡೀಸ್ ಬಂದ್ಬಿಟ್ಟು ಇಪ್ಪತ್ತೈದು ಗ್ರಾಮ್ನಷ್ಟು ಶುಗರನ್ನ ಬಳಸಬಹುದು. ತಲೆಬುಡ ಗೊತ್ತಿಲ್ಲದೆ ಯೂಟ್ಯೂಬ್ನಲ್ಲಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಏನ್ ಬೇಕಾದ್ರೂ ಮಾಡಿ ಹಾಕೋದಾ? ಎಂ ಬಿ ಬಿ ಎಸ್ ಆಗಿರುವಂತ ಅಂಜನಪ್ಪ, ಮೆಕ್ಯಾನಿಕ್ ಇಂಜಿನಿಯರ್ ಆಗಿರುವಂತ ಧ್ರುವ ರಾಠಿ, ಇವ್ರ ಹತ್ರ ಪಿ ಎಚ್ ಡಿ ಆದಂತ ಸೈಂಟಿಸ್ಟು ಡಾಕ್ಟರ್ಸು ಮತ್ತೆ ಕಲೀಲಿಕ್ಕೆ ಬರ್ಬೇಕಾ? ಅಣ್ಣ ಅಣ್ಣ ಟೈಮ್ ಕಡಿಮೆ ಉಂಟು, ಆಮೇಲೆ ನಗುವಂತ್ರಿ. ಸಿಚುವೇಶನ್ ಬೇಕಾದಷ್ಟು ಉಂಟು ನಗ್ಲಿಕ್ಕೆ. ಈ ವಿಡಿಯೋ ಯಾವಾಗ ಬೇಕಾದ್ರೂ ಯೂಟ್ಯೂಬ್ನಿಂದ ಡಿಲೀಟ್ ಆಗಬಹುದು. ಅದಕ್ಕೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋವನ್ನ ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ. ಅದರ ಲಿಂಕ್ ಅನ್ನ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೇನೆ. ಈ ಲಿಂಕ್ಗಳನ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಲಿಂಕ್ಗಳಲ್ಲಂತೂ ನಿಮ್ಗೆ ಆ ವಿಡಿಯೋ ಸಿಕ್ಕೇ ಸಿಗುತ್ತೆ. ಇನ್ನು ಹರ್ಬಲೈಫ್ ಯೂಸ್ ಮಾಡ್ತಾ ಇದ್ದವ್ರು ಮಾಡ್ಬೇಕಾಗಿರೋದೇನು, ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಹರ್ಬಲೈಫ್ ಅನ್ನ ಯೂಸ್ ಮಾಡ್ತಾ ಇದ್ದೀರಿ, ಅವ್ರ ಮನೆಯಲ್ಲಿ ಎಷ್ಟೆಷ್ಟು ಜನರು ಫ್ಯಾಮಿಲಿ ಮೆಂಬರ್ಸ್ಗಳು ಈ ಒಂದು ಹರ್ಬಲೈಫ್ ಅನ್ನ ಯೂಸ್ ಮಾಡ್ತಾ ಇದ್ದೀರಿ, ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ. ಉಳಿದವರಿಗೆ ಇದು ವಿಷಯ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ಲಿ. ಈ ಲಿಂಕ್ ಅನ್ನ btv news ನೋಡಿ ಒಂದಿಷ್ಟು ಜನರು ತಪ್ಪು ತಿಳ್ಕೊಂಡಿದಾರಲ್ವಾ, ಅವರಿಗೂ ಫಾರ್ವರ್ಡ್ ಮಾಡಿ. ಬುದ್ಧಿವಂತರಾದ್ರೆ ತಿಳ್ಕೊಳ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ಒಂದು ಮಾತು ಹೇಳಿದ್ನಲ್ವಾ, ಈ ನ್ಯೂಸ್ ನಿಂದ ನಂಗೆ ಬಹಳಷ್ಟು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು. ಅದೇನು, ಈ ವಿಡಿಯೋ ಮಾಡ್ಬೇಕಾದ್ರೆ ಬಹಳಷ್ಟು ಅಧ್ಯಯನಗಳನ್ನ ಮಾಡ್ಬೇಕಾಯ್ತು. ಈ ಟೈಮ್ನಲ್ಲಿ ಬಹಳಷ್ಟು ವಿಷಯಗಳಿಗೆ ಉತ್ತರ ಕೂಡ ಸಿಗ್ತಾ ಹೋಯ್ತು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಅದಕ್ಕೆ ಏನ್ ಮಾಡ್ಬೇಕು, ನೀವು ಆ ವಿಡಿಯೋಗಳನ್ನ ನೋಡ್ಬೇಕಾದ್ರೆ ಇವ್ರು ಹೇಳ್ದಾಗೆ ಮಾಡಿ.
नहीं नहीं नहीं, सोचिए मत, सब्सक्राइब कीजिए।
ಎಲ್ರೂ ಚೆನ್ನಾಗಿರಪ್ಪ, ಹೆಲ್ದಿ ಆಗಿರಿ, ಫಿಟ್ ಆಗಿರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ.
खत्म, bye bye, tata, good bye.